ಹದಿನಾರನೇ ರಾಜ್ಯಮಟ್ಟದ ಅಂತರ ಶಾಲಾ ಒಲಿಂಪಿಕ್ಸ್ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೈರಸಂದ್ರದ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರು ಹಾಗೂ ಮಾಜಿ ಆಡಳಿತ ಪಕ್ಷದ ನಾಯಕರಾದ ಎನ್ ನಾಗರಾಜು ಅವರ ನೇತೃತ್ವದಲ್ಲಿ ಜಯನಗರದ ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿತ್ತು. ರಾಜ್ಯಮಟ್ಟದ ಅಂತರ ಶಾಲಾ ಒಲಿಂಪಿಕ್ಸ್ ಕ್ರೀಡಾಕೂಟವನ್ನು ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು ಹಾಗೂ ಬಾಂಧವ ಎನ್ ನಾಗರಾಜು ಅವರು ಮತ್ತು ಪ್ರಮೋದ್ ಶ್ರೀನಿವಾಸ್ ಅವರು ಜ್ಯೋತಿ ಬೆಳಗಿಸುವ ಮುಖಾಂತರ ಕ್ರೀಡಾಕೂಟವನ್ನು ಉದ್ಘಾಟಿಸಿದರು. ರಾಜ್ಯದ ನೂರ ತೊಂಬತ್ತೆರಡು ಶಾಲಾ ತಂಡಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದರು. ಡೆಂಗಿ ಜನಜಾಗೃತಿ ಜಾಥಾ, ನಮ್ಮ ನಗರ ನಮ್ಮ ಬಡಾವಣೆ ಎಂಬ ಅಭಿಮಾನ ಬೆಳೆಸಿಕೊಳ್ಳಿ. ಡೆಂಗಿ ನಿಯಂತ್ರಣಕ್ಕೆ ಸರ್ಕಾರದ ಜೊತೆಯಲ್ಲಿ ಸಾರ್ವಜನಿಕರ ಸಹಕಾರ ಮುಖ್ಯ, ಸಚಿವ ರಾಮಲಿಂಗಾರೆಡ್ಡಿ. ಜಯನಗರದ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ವತಿಯಿಂದ ಡೆಂಗಿ ಜ್ವರದ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಲು ಜನಜಾಗೃತಿ ಜಾಥಾ ಉದ್ಘಾಟನೆಯನ್ನು ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿಯವರು, ಮಾಜಿ ಶಾಸಕರಾದ ಸೌಮ್ಯಾರೆಡ್ಡಿ ಅವರು ಮತ್ತು ಆಡಳಿತ ಪಕ್ಷದ ಮಾಜಿ ನಾಯಕರು ಜಯನಗರ ವಿಧಾನಸಭಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಎನ್ ನಾಗರಾಜು ಅವರು ಜಾಥಾ ಉದ್ಘಾಟನೆ ಮಾಡಿದರು. ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಮಾತನಾಡಿ, ಡೆಂಗಿ ಜ್ವರ ನಿಯಂತ್ರಣಕ್ಕೆ ರಾಜ್ಯ ಸರ್ಕಾರ ಮತ್ತು ಬಿಬಿಎಂಪಿ ಸೂಕ್ತ ವಹಿಸಿದೆ. ಡೆಂಗಿ ಜ್ವರ ತಪಾಸಣೆ ಮಾಡಿಸಲು ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನಿರ್ವಹಿಸಲು ರಕ್ತ ಪರೀಕ್ಷೆ, ಇನ್ನಿತರ ಪರೀಕ್ಷೆ ಕಡಿಮೆ ವೆಚ್ಚ ನಿಗದಿ ಮಾಡಿದೆ. ನಮ್ಮ ಮನೆ ಸುತ್ತಮುತ್ತಲ ವಾತಾವರಣ ಸ್ವಚ್ಛತೆ ಕಾಪಾಡಿ. ಎರಡು ದಿನವಾದರೂ ಜ್ವರ ವಾಸಿಯಾಗಿಲ್ಲ ಅಂದರೆ ಕೂಡಲೇ ಬಿಬಿಎಂಪಿ ಅಥವಾ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗಿ ಸೂಕ್ತ ವೈದ್ಯಕೀಯ ತಪಾಸಣೆ ಮಾಡಿಸಿಕೊಳ್ಳಿ. ಸರ್ಕಾರದ ಜೊತೆಯಲ್ಲಿ ಸಾರ್ವಜನಿಕರ ಸಹಕಾರ ಮುಖ್ಯ. ನಮ್ಮ ನಗರ ನಮ್ಮ ಬಡಾವಣೆ ಎಂಬ ಅಭಿಮಾನ ಬೆಳೆಸಿಕೊಳ್ಳಿ. ಎಲ್ಲೆಂದರಲ್ಲಿ ಕಸ ಬಿಸಾಡಬೇಡಿ ಮತ್ತು ನೀರು ನಿಲ್ಲುವ ಸ್ಥಳಗಳನ್ನು ಗುರುತಿಸಿ ನೀರು ನಿಲ್ಲದಂತೆ ಎಚ್ಚರಿಕೆ ವಹಿಸಿ. ಸಾರ್ವಜನಿಕರ ಆರೋಗ್ಯ ಸುರಕ್ಷತೆಗಾಗಿ ಸರ್ಕಾರ ಕಟ್ಟುಬದ್ಧವಾಗಿ ಶ್ರಮಿಸುತ್ತಿದೆ ಎಂದು ಹೇಳಿದರು. ಎನ್ ನಾಗರಾಜು ಅವರು ಮಾತನಾಡಿ, ರಾಜ್ಯ ಸರ್ಕಾರ ಸಹಕಾರ ಮತ್ತು ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಡೆಂಗಿ ಜ್ವರದ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸ್ವಚ್ಛತೆ ಕಾಪಾಡಿ, ಮಳೆ ನೀರು ನಿಲ್ಲದಂತೆ ಮತ್ತು ನೀರು ಶೇಖರಿಸಿ ಡ್ರಮ್ಗಳನ್ನು ಸ್ವಚ್ಛಗೊಳಿಸಿ ಸೊಳ್ಳೆಗಳು ಬರದಂತೆ ಎಚ್ಚರ ವಹಿಸಿ. ಸೊಳ್ಳೆಗಳ ನಿಯಂತ್ರಣಕ್ಕೆ ಔಷಧಿ ಸಿಂಪಡಣೆ ಮಾಡಿ ಡೆಂಗಿ ನಿಯಂತ್ರಣಕ್ಕೆ ರಾಜ್ಯ ಸರ್ಕಾರ ಕ್ರಮ ಕೈಗೊಂಡಿದೆ. ಜಯನಗರ ವಿಧಾನಸಭಾ ಕ್ಷೇತ್ರದ ಸಾರ್ವಜನಿಕರು ಡೆಂಗಿ ಜ್ವರದ ಸಮಸ್ಯೆ ಕಂಡುಬಂದಲ್ಲಿ ನಮ್ಮ ಕಚೇರಿಗೆ ಸಂಪರ್ಕಿಸಿ ಸೂಕ್ತ ಸಹಾಯ ಸಹಕಾರ ನೀಡುವುದಾಗಿ ಎಂದು ಹೇಳಿದರು.
ಜಯನಗರದ ಸ್ಪೋರ್ಟ್ಸ್ ಫೌಂಡೇಶನ್ ಅವರು ನಾಗರಾಜ್ ಅವರ ನೇತೃತ್ವದಲ್ಲಿ ಹದಿನಾರು ವರ್ಷಗಳಿಂದ ಇಲ್ಲಿ ವಾಲಿಬಾಲ್ ಟೂರ್ನಮೆಂಟ್ ಮಾಡ್ತಾ ಇದ್ದಾರೆ. ಮೊದಲು ಓಪನ್ ಗ್ರೌಂಡಲ್ಲಿ ಮಾಡೋರು. ಇದನ್ನೆಲ್ಲ ಕೂಡ ನಾಗರಾಜ್ ಅವರು ಕಾರ್ಪೊರೇಟರ್ ಆಗಿದ್ದಾಗ ಮತ್ತು ಸೌಮ್ಯ ರೆಡ್ಡಿ ಶಾಸಕಿ ಆಗಿದ್ದಾಗ ಇದೆಲ್ಲ ಇವತ್ತು ಮಳೆ ಬರಲಿ, ಬಿಸಿಲು ಜಾಸ್ತಿ ಇರಲಿ, ಇಂಡೋರಲ್ಲಿ ಆಡ್ಕೊಳ್ಳೋವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವತ್ತು ರಾಜ್ಯದ ಎಲ್ಲ ಭಾಗದಿಂದ ನೂರ ತೊಂಬತ್ತೆರಡು ಟೀಮು ಬಂದಿದೆ. ಅತಿ ದೊಡ್ಡ ಒಂದು ಟೂರ್ನಮೆಂಟ್ ರಾಜ್ಯದಲ್ಲೇ. ಮತ್ತು ಇವತ್ತು ಪ್ರಮೋದ್ ಅವರು ಬಂದಿದ್ದಾರೆ. ಮತ್ತು ಎಲ್ಲ ವಾಲಿಬಾಲ್ ಪ್ರಿಯರು, ಎಲ್ಲ ಅಸೋಸಿಯೇಷನ್ನವರು ಅವರೆಲ್ಲ ಕೂಡ ಬಂದು ಈ ಒಂದು ಟೂರ್ನಮೆಂಟ್ ಯಶಸ್ವಿ ಆಗೋದಕ್ಕೆ ಅವರೆಲ್ಲ ಕೂಡ ಶ್ರಮ ಪಡ್ತಾ ಇದ್ದಾರೆ. ಬಂದು ಭಾಗವಹಿಸಿರ್ತಕ್ಕಂಥ ನೂರ ತೊಂಬತ್ತೆರಡು ಶಾಲೆಗಳ ಟೀಮ್ಗೆ ಅಭಿನಂದನೆಗಳನ್ನು ಹೇಳಿ, ಅಭಿನಂದನೆ ಯಾಕೆ ಹೇಳ್ತೀನಿ ಅಂದರೆ ಗೆಲ್ಲೋದು ಮುಖ್ಯ ಅಲ್ಲ, ಪಾರ್ಟಿಸಿಪೇಟ್ ಮಾಡೋದು ಮುಖ್ಯ. ಗೆಲ್ಲೋದು ಸೋಲೋದು ಆಮೇಲೆ, ಪಾರ್ಟಿಸಿಪೇಟ್ ಮಾಡೋಂಥದ್ದು ಮಾಡಿದ್ದಾರೆ, ಅವರಿಗೆ ಅಭಿನಂದನೆಗಳು.
ಆರನೇ ವರ್ಷದ ಅಂತರ್ಶಾಲಾ ಸ್ಪೋರ್ಟ್ಸು ಇವತ್ತು ಪ್ರಾರಂಭ ಆಗಿದೆ. ಹದಿನಾರು ವರ್ಷದಿಂದ ನಡೀತಾ ಇದೆ. ಇದಕ್ಕೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಸೌಮ್ಯ ರೆಡ್ಡಿ ಅವರು ಬರ್ತಾ ಇದ್ದಾರೆ. ನಮ್ಮ ಪ್ರಮೋದ್ ಶ್ರೀನಿವಾಸ್ ಅವರು ಬಂದಿದ್ದಾರೆ. ನಮ್ಮೆಲ್ಲ ನಾಯಕರು ಬಂದಿದ್ದಾರೆ. ಆಮೇಲೆ ಎಲ್ಲ ಮಕ್ಕಳು ಕೂಡ ಇವತ್ತು ನೂರ ತೊಂಬತ್ತೆರಡು ಮಕ್ಕಳು ಟೀಮ್ಸು ಇವತ್ತು ಬಂದಿದೆ. ತುಂಬ ಸಂತೋಷ ಆಗ್ತಾಯಿದೆ. ಈ ಕ್ರೀಡಾಂಗಣ ಮಾಡೋದಕ್ಕೆ, ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣ ಮಾಡೋಕ್ಕೆ ತುಂಬ ದೊಡ್ಡ ಮಟ್ಟದಲ್ಲಿ ನಾವು ಪ್ರಯತ್ನ ಮಾಡಿ ಎಲ್ಲ ಸ್ಪೋರ್ಟ್ಸ್ಗೂ ಕೂಡ ಇಲ್ಲಿ ಅನುಕೂಲ ಮಾಡಿದ್ದೀವಿ. ಇವತ್ತು ಬೆಂಗಳೂರಲ್ಲಿ ಏನಾದ್ರು ಒಂದು ಕ್ರೀಡಾಂಗಣ ದೊಡ್ಡ ಮಟ್ಟದಲ್ಲಿ ಎಲ್ಲ ಆಟಕ್ಕೂ ಇದೆ, ಎಲ್ಲ ಸೌಲಭ್ಯಗಳು ಇದೆ ಅಂದರೆ ಅದಕ್ಕೆ ಮುಖ್ಯ ಕಾರಣಕರ್ತರು ರಾಮಲಿಂಗಾರೆಡ್ಡಿ ಅವರು. Incharge minister, Bengaluru incharge minister ಇದ್ದಾಗ ಐದು ಕೋಟಿ ರೂಪಾಯಿ ಗ್ರಾಂಟ್ ಕೊಟ್ಟರು. ಸೌಮ್ಯ ರೆಡ್ಡಿ ಅವರು ಎಮ್ ಎಲ್ ಆದಾಗ ಗ್ರಾಂಟ್ ಕೊಟ್ಟರು. ನಾನು ಕಾರ್ಪೊರೇಟ್ರಾಗಿ, ಪಾರ್ಟಿ ಲೀಡ್ರಾಗಿ ಸುಮಾರು ಹೈಯೆಸ್ಟ್ ಗ್ರಾಂಟ್ ತೊಗೊಂಬಂದು ಇವತ್ತು volleyball, skating, high tech gym, athletic, ಆಮೇಲೆ ಸ್ಕೇಟಿಂಗು, ಮತ್ತು ಶಟಲ್ ಕೋರ್ಟು, ಎಲ್ಲ ಸ್ಪೋರ್ಟ್ಸ್ಗೂ ಎಲ್ಲ ರೀತಿ ಇವತ್ತು ಬೆಂಗಳೂರಲ್ಲಿ ಅನುಕೂಲ ಆಗತ್ತೆ ಅಂತ ಈ ಕ್ರೀಡಾಂಗಣ. ನಾವು ಇದು ಬ- ಬ- ಬರೀ ಸ್ಪೋರ್ಟ್ಸ್ಗೆ ಅಂತ ಮುಡಿವಿಟ್ಟಿದ್ದೀವಿ. ಎಲ್ಲ ಫೆಸಿಲಿಟೀಸು ಕೊಡ್ತೀವಿ. ಎಲ್ಲರೂ ಬ ಎಲ್ಲ ಸ್ಪೋರ್ಟ್ಸು ಇಲ್ಲಿ ಬೆಂಗಳೂರಲ್ಲಿ ಇಲ್ಲಿ ನಡೆಯುತ್ತೆ. ಇವತ್ತು ಒಂದು ಅಂತರ್ಶಾಲಾ ಕ್ರೀಡಾ ಕ್ರೀಡಾಕೂಟ ಇವತ್ತು ಇಲ್ಲಿ ನಡೀತಾ ಇದೆ. ವರ್ಷ ಎಲ್ಲ ನಿರಂತರವಾಗಿ ನಾವು ರಾಮಲಿಂಗಾರೆಡ್ಡಿ, ಸೌಮ್ಯರೆಡ್ಡಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ, ಬಾಂಧವ ಟೀಮು ಮತ್ತು ನಮ್ಮ ನಾಯಕರೆಲ್ಲ ಸೇರಿ ನಾವೆಲ್ಲ ಒಂದಲ್ಲ ಎರಡಲ್ಲ ಈ ಥರ ಸ್ಪೋರ್ಟ್ಸ್ ಕಾರ್ಯಕ್ರಮ ಆಗಿರಲಿ. ನೋಡಿ, ಇವತ್ತು ಒಂದು ಡೆಂಗು ಅವೇರ್ನೆಸ್ ಡೆಂಗು ಅವೇರ್ನೆಸ್ ಕಾರ್ಯಕ್ರಮ ಕೂಡ ಇವತ್ತು ಮಾಡಿದ್ದೀವಿ. ಎಲ್ಲ ಜಾಥಾ ಇಟ್ಕೊಂಡು ಇವತ್ತು ಬರೀ ಸಾಂಕೇತಿಕವಾಗಿ ಇಲ್ಲೇ ಮಾಡ್ತಾ ಇಲ್ಲ, ಇಡೀ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಕಡೆ ಕೂಡ ಇವತ್ತು ಸರ್ಕಾರ ಹೆಲ್ತ್ ಮಿನಿಸ್ಟರ್ ಆದಂಥ ದಿನೇಶ್ ಗುಂಡೂರಾವ್, ಸಿ ಎಮ್ಮು, ಉಪಮುಖ್ಯಮಂತ್ರಿಗಳು ಎಲ್ಲ ಶುಕ್ರವಾರ ಶುಕ್ರವಾರ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದು ಮೊದಲನೇ ಅವೇರ್ನೆಸ್ ಪ್ರೋಗ್ರಾಮು. ಏನೇ ಸರ್ಕಾರದಿರಲಿ, ಕಾರ್ಯಕ್ರಮ ಇರಲಿ, ಮೊದಲು ಮಾಡೋದೇ ಬೈಸಂದ್ರ ವಾರ್ಡಲ್ಲಿ, ಜಯನಗರದಲ್ಲಿ ನಾಗರಾಜ್.